ನಮಸ್ಕಾರ, ನನ್ನ ಹೆಸರು ರಮಾ ರಾಘವೇಂದ್ರ ಅಂತ. ನಾನು ಹೌಸ್ ವೈಫು. ಮಲ್ಲೇಶ್ವರದಲ್ಲಿ ಒಂದು ಕನ್ನಡದ ವಾತಾವರಣ ಇರುವಂತಹ Kadamba Cooperative Society ಆಗಿರೋದು ನಮಗೆಲ್ಲ ಒಂಥರ ಖುಷಿಯಾಗಿದೆ. ಅಲ್ಲಿ ವಾತಾವರಣ, ನಾವು ಬ್ಯಾಂಕಿಗೆ ಹೋದಾಗ ನಮಗೆ ಕನ್ನಡದಲ್ಲೇ ಎಲ್ಲ ವ್ಯವಹರಿಸೋದ್ರಿಂದ ತುಂಬ ಅನುಕೂಲ ಆಗಿದೆ. ನಾನು Kadamba ಬ್ಯಾಂಕಲ್ಲಿ ಮಯೂರ ಅಕೌಂಟ್ ಓಪನ್ ಮಾಡಿದ್ದೀನಿ, ಮತ್ತು RD ಕೂಡ ಓಪನ್ ಮಾಡಿದ್ದೀನಿ. ಮತ್ತು ನನ್ನ ಕೆಲವು ಸ್ನೇಹಿತರದ್ದು ಅಕೌಂಟ್ಸ್ ಓಪನ್ ಮಾಡಿಸಿ ಅಲ್ಲಿ ಅವ್ರಿಗೆ ತಿಂಗಳು ತಿಂಗಳಿಗೆ ಅಲ್ಲಿ ಡೆಪಾಸಿಟ್ ಮಾಡೋ ಥರ ಅವ್ರಿಗೆ ಉತ್ತೇಜನ ಕೊಟ್ಟು ಅವರು ತಮ್ಮ ಖಾತೆಗಳನ್ನು ತೆರೆದಿದ್ದಾರೆ. ಅದರಿಂದ ನಮಗೆ ಅವ್ರಿಗೆ ನ್ಯಾಷನಲೈಸ್ ಬ್ಯಾಂಕಲ್ಲಿ ಹೋಗಿ ಎಲ್ಲ ಹಿಂದಿ ಮಾತಾಡೋರು ಒಂದು ಸಂದರ್ಭ ಇದ್ದಾಗ ಕೆಳಮಟ್ಟದ ಜನಗಳಿಗೆ ಪಾಪ ಕನ್ನಡದಲ್ಲಿ ವ್ಯವಹರಿಸೋ ಬ್ಯಾಂಕ್ ಬೇಕಾಗಿದೆ. ಹಾಗಾಗಿ ಮಲ್ಲೇಶ್ವರದಲ್ಲಿ ತುಂಬ ಅನುಕೂಲ ಆಗಿದೆ ನಮಗೆ ಕನ್ನಡದಲ್ಲಿ ಮಾತಾಡೋದು ಮತ್ತು ಸೌಹಾರ್ದತೆಯಿಂದ ಕೂಡಿರುವಂತಹ ಈ ಬ್ಯಾಂಕ್ ವಾತಾವರಣ ನಮಗೆ ತುಂಬ ಒಂಥರ ಅನುಕೂಲಕರವಾಗಿದೆ. ಹಾಗಾಗಿ ಸಾಮಾನ್ಯ ಜನರು ಕೂಡ ವ್ಯವಹಾರ ಮಾಡುವಂಥ ಒಂದು ಬ್ಯಾಂಕ್ Kadamba ಬ್ಯಾಂಕು ನಮ್ಮ ಮಲ್ಲೇಶ್ವರದಲ್ಲಿ ತನ್ನ ಶಾಖೆ ಹೊಂದಿರೋದ್ರಿಂದ ನಮಗೆಲ್ಲ ತುಂಬ ಹೆಮ್ಮೆ ಆಗಿದೆ.